ನಿನ್ ತಂಗಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟವಳೆ, ಏನು ಅನ್ಸುತ್ತೆ?
ಹೌದು, ಖುಷಿ ಆಗುತ್ತೆ.
ಹಾಂ.
ಆ್ಯಕ್ಚುಲಿ ಎಷ್ಟೋ ಸತಿ ನಾನೇ ಬೈತಿದ್ದೆ, ಇದು ಬಿಟ್ಟು ಸ್ವಲ್ಪ ಕೆರಿಯರ್ ಡೆವಲಪ್ ಕಡೆ ನೋಡು.
ಹ್ಞೂ. ಮಾಡು ಅಂತ. ಹಾಂ.
Because ಯಾಕೆ ಅಂದರೆ ಕೆರಿಯರ್ ಮತ್ತು ಸ್ಟೇಟಸ್ ಈಗಿನ ಜನ್ರೇಷನಲ್ಲಿ ತುಂಬ ಇಂಪಾರ್ಟೆಂಟ್.
ಹ್ಞೂ.
ನಮ್ಮ ಹತ್ರ ಏನು ಇಲ್ಲ ಅಂದರೆ ನಮ್ಮನ್ನು ಯಾವ್ಯಾವ ರೀತಿ ನೋಡ್ತಾರೆ ಮಾಡ್ತಾರೆ, ಎಲ್ಲ ರೀತಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ we have to move on ಅಂತ ನಾನು.
ಹ್ಞೂ. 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 ಹ್ಞೂ.
ಒಂದ್ಸತಿ ನಾವು ಅಪ್ಪರ್ ಪೊಸಿಷನ್ಗೆ ಬಂತು ಅಂದರೆ ಇನ್ನು ನೆಕ್ಸ್ಟ್ ಯಾರು ನಾವು ಏನೇ ಮಾಡಿದ್ರು ಯಾರು ಕೇಳಲ್ಲ.
ಹ್ಞೂ. ಹ್ಞೂ.
ಹಂಗಾಗಿ ಸ್ವಲ್ಪ ಈ ಎಜುಕೇಷನ್ನು ಮತ್ತು ಒಂದು ಒಂದು ಏನಾದರೂ ಒಂದು ಬದುಕೋಕೆ ಏನಾದರೂ ಒಂದು ಸೆಟಲ್ಮೆಂಟ್ ನೋಡಿಕೊಂಡ್ರೆ ನೆಕ್ಸ್ಟ್ ನೀ ಏನೇ ಮಾಡಿದ್ರು, ನೀ ಕಲ್ಚರಲ್ ಆಕ್ಟಿವಿಟಿ ಆಗ್ಬೋದು, ಸ್ಪೋರ್ಟ್ಸ್ ಆಗ್ಬೋದು, ಏನೇ ಆಕ್ಟಿವಿಟೀಸ್ ಇದ್ರು ಯಾರು ತಲೆ ಕೆಡ್ಸ್ಕೊ, ಅದು ಕೂಡ ವೈರಲ್ ಅನ್ನೋ ರೀತಿ ಆಗ್ಬಿಡುತ್ತೆ.
ಹ್ಞೂ. ಒಂದು ಸೆಟ್ಲ್ ಆಗೋ ಥರ ನೋಡು. ಹಾಂ. ಹ್ಞೂ. ಹ್ಞೂ. ಕರೆಕ್ಟ್.
ಹಂಗಾಗಿ ನಾ ಅವಳಿಗೆ ಅದನ್ನೇ ಹೇಳ್ತಾ ಇದ್ದಿದ್ದು ಆ್ಯಕ್ಚುಲಿ.
ಹಾಂ. ಈಗ ವೈರಲ್ ಆದ್ಮೇಲಿಂದ ಸೊ ಏನು ಅನ್ನಿಸ್ತು
ಹಾ, ತುಂಬಾ ಜನ ಫೋನ್ ಮಾಡ್ತಿದ್ರು ನನ್ನ ಫ್ರೆಂಡ್ಸು.
ನಿನಗೆ? ಮಾಡ್ತಾ ಇದ್ರಾ?
ಹಾ, ಮೆಸೇಜ್ ಎಲ್ಲಾರು ರೀಲ್ಸ್ ಕಳ್ಸೋರು, ಮತ್ತೆ ಎಲ್ಲ ವಿಡಿಯೋಸ್ ಎಲ್ಲ ಶೇರ್ ಮಾಡ್ತಿದ್ರು.
ಹ್ಞೂ. ಹ್ಞೂ.
ನಿನ್ ತಂಗಿನ ನಿನ್ ತಂಗಿನ ನಿನ್ ತರ ಕಾಣ್ತಿದಾರೆ, ನೀನಾ ಇದು ಅಂತ ಎಷ್ಟೊಂದ್ ಜನ ಹಂಗೂ ಕೇಳಿದ್ರು.
ಹ್ಞೂ. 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 <laughs> ಹಾಂ. ಹಾಂ.
ಬಟ್ ಖುಷಿ ಆಯ್ತು, ತುಂಬಾ ಜನ ಯಾರು ಫೋನು ಮೆಸೇಜ್ ಏನು ಮಾಡದಿದ್ದವರೆಲ್ಲ ಫ್ರೆಂಡ್ಸು, ಬ್ರದರ್ಸ್, ಸಿಸ್ಟರ್ಸ್ ಎಲ್ಲಾರು ಮೆಸೇಜ್ ಹಾಕಿದ್ದಾರೆ.
ಹ್ಞೂ. ಹ್ಞೂ. ಮಾಡಿದ್ರು ನೋಡಿದ್ರಾ? ಹಾಂ.
ಆ, ಬೆಳಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ, ಒಂದು ವಿಡಿಯೋ ಐದು ನಾಲ್ಕು ಐದು ನಿಮಿಷದ ವಿಡಿಯೋ.
ಹ್ಮ್, ಅಷ್ಟೇ.
ಹಾಂ, ಅಷ್ಟೇ.
ಸೋಷಿಯಲ್ ಮೀಡಿಯಾಕ್ಕೆ ತುಂಬಾ ಪವರ್ ಇದೆ,
ಹ್ಞೂ. ಅಲ್ಲ, ನಿಜ ಪವರ್ ಇದೆ. ಸೊ ಹಾಗೆ ಅವನ ಪಾತಾಳಕ್ಕೆ ತುಳಿಯೋದು ಕೂಡ ಅಷ್ಟೇ ಪವರ್ ಇದೆ, ರೈಸ್ ಮಾಡಿಸೋದು ಕೂಡ ಅಷ್ಟೇ ಪವರ್ ಇದೆ.
ಸಿಕ್ಕಾಬಟ್ಟೆ.
ಅದನ್ನ ನಾವು ಹೇಗೆ ಯೂಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡು.
ಅದ್ರ ಮೇಲೆ ಡಿಪೆಂಡ್
ತುಂಬ ಕಣ್ಣಾಗಿರಬೇಕು. ಯಾವುದೋ ಒಂದು ಮೆಸೇಜು ಅಥವಾ ಇನ್ಯಾವುದೋ ವಿಡಿಯೋ ಹಾಕೋದಕ್ಕಿಂತ ಅಲ್ಲಿ ಬರೋ ನೆಗೆಟಿವ್ ಕಮೆಂಟ್ ಕೂಡ ತಡ್ಕೊಳ್ಳೋ ತಾಕತ್ತು ಕೂಡ ಬೇಕು ನಮಗೆ, ಅಲ್ವಾ?
ಇರ್ಬೇಕು.
ಈಗ ಓಕೆ, ಹೌದಲ್ಲ?
ಏನೇ ಆದ್ರೂ ತಾಳ್ಮೆ ಒಂದ್ ಇರ್ಬೇಕೀಗ ಫಸ್ಟ್.
ಈಗ ನಿನ್ನ ತಂಗಿಗೆ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಬರುತ್ತೆ, ಅದು ಕೆಟ್ಟ ಕೆಟ್ಟದಾಗ್ಲೂ ಕೂಡ ಬಂದಿರುತ್ತೆ.
ತುಂಬಾ ಬರುತ್ತಂತೆ.
ಹಾಂ.
ಅಮ್ಮನೂ ಪುಣ್ಯನೂ ನೋಡ್ತಿದ್ದಾರೆ.
ಹಾಂ.
ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ.
ಹಾಂ. ಯೂಸ್ ಮಾಡಲ್ಲ.
ಸೊ ಫ್ರೆಂಡ್ಸ್ ಏನೋ ಶೇರ್ ಮಾಡಿದ್ರೆ ಮಾಮೂಲಿ ಓಪನ್ ವಿತ್ ವೆಬ್ ಅಲ್ಲಿ ನೋಡ್ಕೊಳ್ತೀನಿ. ಅದ್ರಲ್ಲೇನು ನಮಗೆ ಕಮೆಂಟ್ಸ್ ಏನು ಓಪನ್ ಮಾಡೋಕ್ಕಾಗಲ್ಲ.
ಹ್ಞೂ. ಹ್ಞೂ.
ಸೊ ಅಮ್ಮನೂ ಪುಣ್ಯನೂ ತುಂಬಾ ಬೇಜಾರು ಮಾಡ್ಕೊಂಡು, ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ನನಗೇನು ಮಾಡೋಕ್ಕಾಗಲ್ಲ.
ಹ್ಞೂ. ಹ್ಞೂ. ಕರೆಕ್ಟ್, ಇದ್ದೇ ಇರುತ್ತೆ ಬಿಡಿ,
ಸೊ ಒಂದ್ ಕ ಒಂದು ಗುಡ್ ಥಿಂಗ್ ಇದೆ ಅಂದ್ರೆ ಬ್ಯಾಡ್ ಥಿಂಗ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. Correct, correct.
One coin to face ಅನ್ನೋ ರೀತಿ.
Yes, of course, of course, of course. ಹಾಂ.
ಹಂಗಾಗಿ ಬರುತ್ತೆ, ಬೇಜಾರಾಗುತ್ತೆ, ಬಟ್ they are strong ಅಂತ ಇದೀನಿ.
ಹ್ಞೂ. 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 ಇಬ್ಬರು ಜಗಳ ಮಾಡ್ತಿದ್ರಾ?
ಹ್ಮ್ ಓಹ್, ತುಂಬಾ ಜಗಳ ಇದೆ, ತುಂಬಾ ಜಗಳ ಮಾಡ್ತೀವಿ.
ಜಗಳ ಮಾಡಲ್ಲ ಯಾವಾಗ್ಲೂ? ಜಗಳ ಮಾಡ್ತೀರಲ್ಲ? ಅವ್ರೆ ಒಂದು ಐದು ನಿಮಿಷಕ್ಕೆ ಮತ್ತೆ ಬರಲ್ಲ ನಂಗೆ.
ಅವ್ನ್ ಜಗಳ ಮಾಡ್ತೀನಿ, ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಹೊಂಟೋಗ್ಬಿಡ್ತೀನಿ.
ಹ್ಞೂ. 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 ಹ್ಞೂ.
ಆಮೇಲೆ ಅವಳೇ ಬರ್ತಾಳೆ,
ಹ್ಞೂ. ಅಲ್ಲ, ಹ್ಞೂ, ಅಕ್ಕ ಅಲ್ವಾ? ಓಕೆ, ಫೈನ್.
ನಾನು ಸ್ವಲ್ಪ ಸೈಲೆಂಟಾಗಿ ಹೊಂಟೋಗ್ಬಿಡ್ತೀನಿ. ಜಗಳ ಏನ್ ದೊಡ್ಡ ಮಾತುಗಳಿಗೆಲ್ಲ ಜಗಳ ಇಲ್ಲ, ಸಿಲ್ಲಿ ಸಿಲ್ಲಿ.
ಸೈಲೆಂಟಾ ನೀನು? ಹಾಂ. ಅಲ್ಲ, ಗೊತ್ತಾಯ್ತು. ಮಾಮೂಲಿ ಅಣ್ಣ ತಮ್ಮ ಅಕ್ಕ ತಂಗಿದ್ದಾಗ ಮನೇಲಿ ಕಿತ್ತಾಡೋದಿದೆ ಈ ಥರ ಜುಟ್ಟಿ ಇಟ್ಕೊಂಡೆಲ್ಲ ಕಿತ್ತಾಡಿದ್ರ ಅಂತ. ಹಾಂ, ಹೊಡಿತಾಳ?
ಹಾ, ಹೊಡಿತಾಳೆ ಆಕ್ಚುಲಿ. ಎಸ್, ಹೊಡಿತಾಳೆ. ಏನು ಅಂದ್ರೆ ಅವಳಿಗೆ ಮೊದ್ಲಿಂದ ನಮ್ಮನೇಲಿ ಏನ್ ಟ್ರೀಟ್ಮೆಂಟ್ ಅಂದ್ರೆ she is like a queen princess, ಈ ತರ ಟ್ರೀಟ್ಮೆಂಟ್.
ಓಕೆ, ಫೈನ್. ಹ್ಞೂ ಹ್ಞೂ ಓಕೆ, ಕೊನೆ ಮಗಳು ಅಂತನಾ?
ಯಾ,
ಇರೋದೇ ಎರಡು, ಅದ್ರಲ್ಲೊಂದು ಕೊನೆ. ಹ್ಞೂ
ಏನೇ ಇದ್ರು ಎಲ್ಲದಕ್ಕೂ ಸಪೋರ್ಟು, ಏನೇ ಮಾಡ್ಲಿ, ಏನೇ ತಪ್ಪು ಮಾಡ್ಲಿ, ಸಿರಿ ಮಾಡ್ಲಿ, ಎಲ್ಲದಕ್ಕೂ ಆ ಕ್ಷಣಕ್ಕೆ ಮಾತ್ರ ಏನೋ ಬೈದಿರ್ತೀವಿ, ಅದಾದ್ಮೇಲೆ ತುಂಬಾ ಸಪೋರ್ಟು.
ಹಾಂ, ಅವಳಿಗೆ ಏ ಚಿಕ್ಕವಳಲ್ಲ ಬಿಡೆ. ಹ್ಞೂ ಹ್ಞೂ
ಅವಳ್ದು ಏನೇ ಮಿಸ್ಟೇಕ್ಸ್ ಇದ್ರು ನಾನು ಅಮ್ಮ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಕಂಪ್ಲೀಟ್ ಕ್ಯಾರಿ ಆನ್ ಮಾಡ್ತಿರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಏನೇ ಆದ್ರೂ ಓಕೆ ಫೈನ್ ಅನ್ನೋ ರೀತಿ. ಅವಳ ಕೈ ಈಗ ಸ್ವಲ್ಪ ಎಲ್ಲೋ ಬೈದಿ ಬೈದಿ ಕೆಲಸ ಮಾಡು, ಅದ್ ಮಾಡು, ಇದ್ ಮಾಡು ಅನ್ನೋ ರೀತಿ ಮಾಡ್ತಾ ಇರೋದ್ ಬಿಟ್ರೆ
ಹ್ಞೂ ಹ್ಞೂ ಓಕೆ, ಎಸ್. ಅವಳು ಫಸ್ಟ್ ಅವಳು ವಿಡಿಯೋ ವೈರಲ್ ಆದಾಗ ನೋಡಿದ್ರ ಫಸ್ಟು ಆಗುತ್ತೆ ಅಂತ ಅನ್ಕೊಂಡಿದ್ದ?
ಸೀರಿಯಸ್ಲಿ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನನ್ನ ಪಾಡಿಗೆ ನಾನು ಆಫೀಸಲ್ಲಿದ್ದೆ, ಇವಳ ಪಾಡಿಗೆ ಇವಳು ಹೋಗಿ ವಿಡಿಯೋ ಡ್ಯಾನ್ಸ್ ಮಾಡ್ಕೊಂಡು ಮಾಡ್ತಿದ್ಲು.
ಮಾಡ್ಕೊಂಡು ಮಾಮೂಲಿ ನಿಂತಿದ್ಲು. ಹಾಂ ಹಾಂ
ಸೊ ನಂಗೆ ಅಷ್ಟು ಐಡಿಯಾನೇ ಇಲ್ಲ.
ಹ್ಞೂ
ಅಮ್ಮ, ತಂಗಿ ಮತ್ತೆ ಸ್ಟೇಟಸ್ಗೆ ಒಂದಷ್ಟು ಜನ ಹಾಕೊಂಡಾಗ್ಲೇ ನನಗೆ ಗೊತ್ತಾಗಿದ್ದು.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಅಲ್ಲಿ ಗಂಟೆ ಎಂತಾನೂ ಗೊತ್ತಿರ್ಲಿಲ್ಲ. ಬಟ್ ವೈರಲ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಲ್ಲ.
ಎಸ್, ಗುಡ್ ಗುಡ್. ಇನ್ನು ಮೇಲೆ ಹೆಂಗಿರ್ಬೇಕು ಅವಳು?
ಏನಂದ್ರೆ ಏನೇ ಬಂದ್ರು
ಹಾಗಂತ ಈ ಫೇಮಸ್ ಹಿಂಗೆ ಇರುತ್ತೆ ಅಂತ ಅನ್ಕೊಳಕ್ಕಾಗಲ್ಲ.
ಆಗಲ್ಲ, ಯಾವ್ದೇ ಕಾರಣಕ್ಕೂ ಆಗಲ್ಲ.
ಹಾಂ, ಇದು ಯಾವುದೋ ಒಂದು ಹಣೆ ಬರಕ್ಕೆ ಒಂದು ಎದ್ದು ನಿಂತಿರ್ಬೇಕಷ್ಟೇ ವಿಡಿಯೋ, ಬಟ್ ಹಿಂಗೆ ಇರುತ್ತೆ ಅಂತ ವೇಟೆ ಮಾಡೋಕ್ಕೆ
ಇನ್ನೊಬ್ರು ಯಾರು ಬಂದ ತಕ್ಷಣ ಇನ್ನೊಬ್ರು ರೈಸ್ ಆಗುತ್ತೆ ಅಷ್ಟೇ.
ಅಷ್ಟೇ ಅಲ್ವಾ?
ಹೌದು,
ಸೊ ಹಾಗಾಗಿ ಸ್ವಲ್ಪ ಕೇರಾಗಿ ಮಾಡಬೇಕು, ಇಲ್ವಾ ಒಂದು ಜವಾಬ್ದಾರಿತವಾಗಿ ಕೆಲಸ ಮಾಡ್ಕೊಂಡು ಹೋಗಿ.
ಇರೋದನ್ನ ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಹೌದು, ಯಾವ್ದಕ್ಕೂ
ಹಿಂಗೆ ಎದ್ಬಿಡುತ್ತೆ ಎಂತೆಂಥ ಹೀರೋಯಿನ್ಗಳೇ ದಬಾಕೊಂಡ್ರು ಅಂತಂದು ಕೆಲವರೆಲ್ಲ ಇಲ್ದಿರೋರೆಲ್ಲ ಎದ್ಬಿಟ್ರು.
ಹೌದು ಹೌದು.
ಸೊ ಹಾಗಾಗಿ ಸೊ ನಿಮಗೆ ಫಿಲ್ಮಲ್ಲಿ ಯಾವ ಆ್ಯಕ್ಟರ್ ತುಂಬ ಇಷ್ಟ?
ಎಲ್ಲರೂ ಇಷ್ಟ, ಪರ್ಟಿಕ್ಯುಲರ್ ಆಗಿ ಯಾರ್ದು ಅಂತ ಇಷ್ಟ ಇದ್ ಮಾಡಲ್ಲ.
ಎಲ್ಲರೂ ಇಷ್ಟ. ಹಾಂ, ಓಕೆ. ನಿನ್ನ ತಂಗಿ ಯಾವಾಗಲೂ ಸುದೀಪ್ ಸುದೀಪ್ ಅಂತ ಹೇಳ್ತಾರೆ.
ಎಸ್, ಸುದೀಪ್ ಅಂದ್ರೆ ತುಂಬಾ ಪ್ರಾಣ ಅವಳಿಗೆ.
ಹಾಂ
ಸೊ ನಾನು ಅಪ್ಪ ಎಲ್ಲ ಸೇರ್ಕೊಂಡು ಸ್ವಲ್ಪ ಸುದೀಪ್ಗೆ ಬೈಯೋ ತರ ಹೇಳಿ ಇವಳಿಗೆ ಟಿಕ್ಕಲ್ ಮಾಡ್ತಿರ್ತೀವಿ.
ಹಾಂ ಓಕೆ, ಕಿಂಡಲ್ ಮಾಡೋದು, ರೇಗ್ಸೋದು, ಅವಾಗ ಜಗಳಕ್ಕೆ ಬರ್ತಾಳೆ.
ತುಂಬಾ ಕಿಂಡಲ್ಲು, ತುಂಬಾ ರೇಗಿಸ್ತೀವಿ. ಎಸ್, ಯಾವ ಮಟ್ಟಿಗೆ ಅಂದ್ರೆ ಅವ್ರ ಜೊತೆನೆ ಇವಳು ಬೆಳೀತಿದ್ದಾಳೆ, ಅವ್ರ ಜೊತೆನೆ ಇದ್ಲು ಅನ್ನೋ ರೀತಿ ತುಂಬಾ ಕೋಪ ಮಾಡ್ಕೋತಾಳೆ, ತುಂಬಾ ನಮ್ಗೆ ಬೈತಾಳೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವ್ ಆದ್ರೂ ಟಿವಿಲ್ ಬರ್ಬೇಕಾದ್ರೆ ಆಗ್ಲಿ, ಮೂವೀಸ್ ಆಗ್ಲಿ, ಏನೇ ಆಗ್ಲಿ, ಅವಾಗ ಸುಮ್ನೆ ಬೈಯೋದು.
ಹ್ಞೂ ಹ್ಞೂ
ಬಿಗ್ ಬಾಸ್ ಬಂದಾಗ್ಲೂ ಅಷ್ಟೇ, ಇವ್ ಕೆಲ್ಸ ಇಲ್ಲ ಸುಮ್ನೆ ಬರ್ತಾರೆ ಅಲ್ಲ, ನಾವು ಅವ್ರಿಗೆ ಬೈಯೋ ರೀತಿ ಇವಳಿಗೆ ತುಂಬಾ ಕಿಟ್ಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ನೋಡ್ತಾ ಕೂತಾಳೆ. ಹ್ಞೂ ಓಕೆ, ಹಾಂ, ಇವಳು ಉರಿಸ್ಬೇಕಲ್ಲ ಇಲ್ಲಿ.
ಎಸ್, ತುಂಬಾ ಉರಿಸ್ತೀವಿ.
ಹಾಂ ಹ್ಞೂ
ಮಾಲೆ ಇರೋದ್ರಿಂದ ಕೆಲವೊಂದ್ ಮಾತುಗಳು ಆಡಕ್ಕಾಗಲ್ಲ, ಹಂಗಾಗಿ ತುಂಬಾ ಇದ್ ಮಾಡ್ತೀವಿ.
ಹಾಗೆ ಗೊತ್ತಾಯ್ತು. ಹಾಂ
ಆಕ್ಚುಲಿ ಸಮ್ ಮ್ಯಾಕ್ಸ್ ಮೂವಿಗೂ ಕೂಡ ತುಂಬಾ ಕೇಳ್ಕೊತಾ ಇದ್ಲು.
ಹಾಂ ಹಾಂ
ಸೊ ನಾನು ಅಪ್ಪ ಎಲ್ಲ ಏನಂದ್ರೆ ಫುಲ್ ಪ್ಯಾಕೇಜ್ ನಿಂದಾದ್ರೆ ಎಕ್ಸ್ಪೆನ್ಸಸ್ ನಾವು ಬರ್ತೀವಿ, ಇಲ್ಲಾಂದ್ರೆ ಬರಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ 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 ಮತ್ತೆ ಅವರು ಅವರು ಹೀರೋಗಳಲ್ವಾ?
Then
ಹಾಂ
ಸೊ then ಅವಳು ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬಂದ್ಲು.
ಹ್ಞೂ ಆಗತ್ತೆ. ಅಷ್ಟು ಹುಚ್ಚು ಅಲ್ಲ ಸುದೀಪ್ ಅಂದರೆ ಹುಚ್ಚು.
ಯಾ, ತುಂಬಾ ಹುಚ್ಚು.
ಹ್ಞೂ ಹ್ಞೂ ಅಕಸ್ಮಾತ್ ಹೌದಾ?
ಮೊದ್ಲೆಲ್ಲ ಆಲ್ಬಮ್ ತರ ಈಗ್ಲೂ ಇಟ್ಕೊಂಡಿರ್ಬೇಕು ಅವಳು.
ಅಕಸ್ಮಾತ್ ಏನಾದರೂ ಈಗ ಬಿಗ್ ಬಾಸ್ ಯಾರ ಹೆಸರು ಫೈನಲ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಈ ಸಂಡೇ ಅದು ರಿಲೀಸ್ ಆಗುತ್ತೆ, ಮೋಸ್ಟ್ಲಿ ಆಗಿರುತ್ತೆ, ಎಲ್ಲ ಆಗೋಗಿರುತ್ತೆ.
ಹ್ಮ್, ಹೌದು, ಆಗಿರತ್ತೆ.
ನೆಕ್ಸ್ಟ್ ಏನಾದರೂ ಸುದೀಪ್ ಏನಾದ್ರು ನಾನು ಈ ವಿಡಿಯೋನ ನೋಡಿದರೆ ಹೆಂಗಿರುತ್ತೆ ನೋಡಿದ್ದು ಅಲ್ಲ?
ವಾ, ನೈಸ್. ಅವಳದೊಂಥರ ಡ್ರೀಮು, ಪ್ಯಾಷನ್ನು ಅದೆಲ್ಲ ಫುಲ್ ಕಂಪ್ಲೀಟ್ ಮಾಡ್ತಾಳೆ.
ಅವಳಿಗೆ ಅದೇ ಒಂದು ದೊಡ್ಡ. ಹ್ಮ್
ನಂಗೆ ಸಾಕಿಷ್ಟೇ, ಇನ್ನೇನು ಬೇಡ ಅನ್ನೋ ಲೆವೆಲ್ಗೆ ಅವಳು ಮಾತಾಡ್ತಾಳೆ ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಇಲ್ಲ, ಕರೆಕ್ಟ್.
ಎಸ್, ಸಾಕು ಅವಳಿಗೆ ಅಷ್ಟೇ.
ಸುದೀಪ್ ಮೀಟ್ ಮಾಡ್ಬಿಟ್ರೆ ಸಾಕು, ಒಂದ್ಸಲ ಒಂದು ಸೆಲ್ಫಿ ತಗೊಂಡ್ರೆ ಸಾಕು. ಈಗ ನಿಮ್ಮ ಅಕ್ಕ, ನಿಮ್ಮ ತಂಗಿಗೂ ಸೆಲ್ಫಿ ತಗೋತಾರಂತಲ್ಲ ಇದಾದ್ಮೇಲಿಂದ ವಿಡಿಯೋ?
ಸೆಲ್ಫಿ ಆ ಹೇಳ್ತಿದ್ಲು ಆಕ್ಚುಲಿ, ಬಟ್ ನನಗೆ ಸರಿಯಾಗಿ ಗೊತ್ತಿಲ್ಲ.
ಹ್ಮ್
ನಾನು ಅವಳ ಜೊತೆ ಜಾಸ್ತಿ ಓಡಾಡ್ತಾ ಇಲ್ಲ. ನನ್ ನನ್ನ ರೊಟೀನಲ್ಲಿ ನಾನು ಇರ್ತೀನಿ.
ಹ್ಮ್ ಹ್ಮ್ ವರ್ಕ್ ಇದೆ. ಹಾಂ, ಗೊತ್ತಾಯ್ತು.
ಅವಳಿಗೆ ಫ್ರೀ ಇದ್ದಾಳೆ, ಹಂಗಾಗಿ ಅವಳು ಆರಾಮಾಗಿ <laughs> ಡ್ಯಾನ್ಸ್ ಮಾಡ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾಳೆ ಲೈಫ್.
ಹ್ಮ್ ಹ್ಮ್ ಎಸ್.
ಇದು wrightnews.